Chandan Shetty ಹಾಗೂ ನಿವೇದಿತಾ ಗೌಡ ಅವರು ಡಿವೋರ್ಸ್ ಆದರೂ ಕೂಡ ಒಬ್ಬರನ್ನೊಬ್ಬರು ಹಳೆಯ ನೆನಪುಗಳನ್ನ ಮಾಡಿಕೊಂಡು ಟೆನ್ಷನ್ನಲ್ಲಿ ಬೇಜಾರಾಗಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ನಿಜಕ್ಕೂ ಸತ್ಯ ವೀಕ್ಷಕರೇ. ಪ್ರೀತಿಸಿ ಮದುವೆ ಆದ ಈ ಜೋಡಿ ಇದೀಗ ಹಳೆಯ ನೆನಪುಗಳನ್ನ ಮಾಡಿಕೊಂಡು ಕಳೆದ ಒಂದು ದಿನಗಳು, ಸನ್ನಿವೇಶಗಳು ಹಾಗೂ ಖುಷಿಯ ವಿಚಾರಗಳು ಇವೆಲ್ಲವನ್ನ ನೆನೆಸ್ಕೊಂಡು ಬೇಜಾರಾಗಿದ್ದಾರೆ. ಹೌದು, ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅಂದ್ರೆ ಯಾರಿಗ ತಾನೇ ಇಷ್ಟ ಇಲ್ಲ ಹೇಳಿ? ಅವರನ್ನ ಪ್ರೀತಿಸೋರೇ ಹೆಚ್ಚು. ಅವರ ನಂಬಿಕೆ, ಅವರ ಇಬ್ಬರ ಪ್ರೀತಿಯ ನಂಬಿಕೆ ನಿಜಕ್ಕೂ ಶಾಶ್ವತವಾಗಿ ಉಳಿಯುತ್ತೆ ಅಂದುಕೊಂಡಿದ್ರು ಫ್ಯಾನ್ಸ್. ಆದರೆ ಕೊನೆಗೂ ಮುರಿದು ಬೀಳ್ತು ವೀಕ್ಷಕರೇ. 5 ವರ್ಷದ ನಂತರ ಪ್ರೀತಿಸಿ ಮದುವೆಯಾಗಿ ಇದೀಗ ಫೆಬ್ರವರಿ 26ನೇ ತಾರೀಕು ಮದುವೆ ಆಗಿದ್ರು. ಆದರೆ ಅವರು ಪರಸ್ಪರ ಒಪ್ಪಿಗೆಯನ್ನ ಪಡೆದು ಇದೀಗ ಏನು ಡಿವೋರ್ಸ್ ಆಗಿದೆ. ಸೊ ಅದು ಸಿಕ್ಕಾಪಟ್ಟೆ ಕನ್ನಡಿಗರ ಜನರ ಮನಸ್ಸಿಗೆ ಅತಿಯಾದ ನೋವು ತಂದಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ತನ್ನದೇ ಆದ ಒಂದು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ತನ್ನದೇ ಆದ ಕೊಡುಗೆಯನ್ನ ನೀಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕನ್ನಡದ ಸಿಂಗರ್, ಖ್ಯಾತ ಸಿಂಗರ್ ಅಂತಾನೆ ಹೇಳ್ಬೋದು ಚಂದನ್ ಶೆಟ್ಟಿ ಅವರನ್ನ. ಕನ್ನಡದ ಫೇಮಸ್ ನಾಯಕಿ ಅಂತಾನೆ ಹೇಳ್ಬೋದು ನಿವೇದಿತಾ ಗೌಡ ಅವರನ್ನ. ಇವರಿಬ್ಬರ ಒಂದು ಕಾಂಬಿನೇಷನ್ ತುಂಬಾ ಸಖತ್ತಾಗಿ ಇತ್ತು. ಅದರಲ್ಲೂ ನಿವೇದಿತಾ ಗೌಡ ಅವರ ಮಾತು ಕೇಳಿದ್ರೆ ನಿಜಕ್ಕೂ ಎಲ್ಲಿ ನೋಡಿದ್ರು ಅಭಿಮಾನಿಗಳು ಹುಟ್ಕೊಳ್ತಾರೆ ವೀಕ್ಷಕರೇ. ಅಷ್ಟು ಮುಗ್ಧ ಮಾತುಗಳು ಅಂತಾನೆ ಹೇಳ್ಬೋದು. ಇವರಿಗೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಿದ್ದು ಇವರ ಅಭಿಮಾನಿಗಳಿಗೆ ಒಂದು ನೋವು ತಂದಿದ್ದಾರೆ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಆದರೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಡಿವೋರ್ಸ್ ಆಗುವ ಮುಂಚೆ ಕೊನೆಯ ಅನಿವರ್ಸರಿಯನ್ನ ಮಾಡಿಕೊಂಡಿದ್ರು. ಈ ಅನಿವರ್ಸರಿಗೆ ಪಪ್ಪಿಯನ್ನ ಕೊಟ್ಟಿರ್ತಾರೆ, ನಾಯಿ ಮರಿಯ ಗಿಫ್ಟ್ ಅನ್ನ ಚಂದನ್ ಶೆಟ್ಟಿ ಕೊಟ್ಟಿರ್ತಾರೆ ವೀಕ್ಷಕರ. ಈ ಒಂದು ನಾಯಿ ಮರಿಯ ಗಿಫ್ಟ್ ಅನ್ನ ಡಿವೋರ್ಸ್ ಆದ ನಂತರ ನಿವೇದಿತಾ ಗೌಡ ಅವ ನಾಯಿ ಮರಿಯನ್ನ ನೆನಪು ಮಾಡಿಕೊಂಡು ಅದನ್ನ ಪಕ್ಕದಲ್ಲೇ ಇಟ್ಕೊಂಡು ಮಲಗ್ತಾರೆ. ಆ ಒಂದು ಟೆನ್ಷನ್ ನಲ್ಲಿ ಮಲಗ್ತಾರೆ ವೀಕ್ಷಕರ. ನಿಜಕ್ಕೂ ಇದು ನೋಡಿದ್ರೆ ಎಂಥವರಿಗೂ ಕರುಳು ಕಿತ್ತು ಬರುತ್ತೆ ವೀಕ್ಷಕರ. ಪ್ರೀತಿಸಿ ಮದುವೆಯಾದ ಈ ಜೋಡಿ ಈ ರೀತಿ ಸೆಲೆಬ್ರಿಟಿಗಳೇ ಈ ರೀತಿ ಆದರೆ ಸಾಮಾನ್ಯ ಜನರ ಬದುಕು ಏನು ಎಂಬುದನ್ನು ಪ್ರಶ್ನೆ ಮಾಡಿಕೊಳ್ಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಚಂದನ್ ಶೆಟ್ಟಿ ಅವರು ಸ್ವಲ್ಪ ಯೋಚನೆ ಮಾಡಿ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ಅವನ್ನ ತಿದ್ದಿ, ಸೊ ಅಲ್ಲಿಗೆ ಅದನ್ನ ಕ್ಲಾರಿಟಿಯನ್ನು ಕೊಟ್ಟು ಅದನ್ನ ಸಮಸ್ಯೆ ಬಗೆಹರಿಸಿಕೊಂಡು ಮತ್ತೊಮ್ಮೆ ಜೀವನವನ್ನು ಶುರು ಮಾಡಿದರೆ ಅವರ ಜೀವನ ಇನ್ನಷ್ಟು ಎತ್ತರಕ್ಕೆ ಬೆಳಿಬೋದಿತ್ತು. ಆದರೆ ಯಾರ ವಿಧಿ ಆಟವೋ ಗೊತ್ತಿಲ್ಲ ವೀಕ್ಷಕರೇ. ಆದರೆ ಕೊನೆಗೂ ಇವರು ಬೇರೆ ಬೇರೆ ಆಗಿದ್ದಾರೆ. ಆದರೂ ಇವರು ಮಾಡಿದಂತಹ ಹಲವಾರು ಕೆಲಸಗಳು ಹಾಗೆ ಇವರಿಬ್ಬರ ನಡುವೆ ನಡೆದಂತಹ ಸಂತೋಷದ ದಿನಗಳನ್ನು ನೆನಪು ಮಾಡಿಕೊಂಡು ಮತ್ತೊಮ್ಮೆ ಮತ್ತೊಮ್ಮೆ ನೋವನ್ನು ಅನುಭವಿಸ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವರು ನಮಗೂ ಸಾಯ ವೀಕ್ಷಕರೇ. Thank you.